ಟ್ವೆಂಟಿ ಫೋರಲ್ಲಿ
ಸರ್ ನೀವು.
ಪಾಟ್ರಿ ಟೌನ್ನಲ್ಲಿ ಮೆಟ್ರೋ ಕಾಮಗಾರಿ ಭಾಳ ತ್ವರಿತಗತಿಯಲ್ಲಿ ಸಾಗ್ತಾ ಇದೆ. ಪಾಟ್ರಿ ಟೌನ್ನಲ್ಲಿ ಏನು ಇವತ್ತು ಬಿ ಎಂ ಆರ್ ಸಿ ಎಲ್ಲಿಂದ ಮೆಟ್ರೋ ರೈಲ್ವೆ ಕಾಮಗಾರಿ ನಡೀತಾ ಇದೆ, ಅಲ್ಲಿನ ಮೆಟ್ರೋ ಸ್ಟೇಷನ್ಗೆ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನು ಇಡಬೇಕು ಅಂತೇಳಿ ಕರ್ನಾಟಕ ಬಹುಜನ ಫೆಡರೇಷನ್ನ ಅಧ್ಯಕ್ಷರಾದಂಥ ಜಿ ಎಚ್ ಶಂಕರ್ ಇವರ ಒಂದು ಅಧ್ಯಕ್ಷತೆಯಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಿಂದ ನಿರಂತರವಾದ ಒಂದು ಪ್ರಯತ್ನ ನಡೀತಾ ಇದೆ. ಇದಕ್ಕೆ ಪೂರಕವಾಗಿ ಈ ಹಿಂದೆ ಇದ್ದಂಥ ಮುಖ್ಯಮಂತ್ರಿಗಳನ್ನು, ಅನೇಕ ಸಂಸದರನ್ನು, ಸಚಿವರನ್ನು ಮತ್ತು B M R C L managing director ಯಾರಿದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರು, ಅವರನ್ನು ಮೀಟ್ ಮಾಡಿ ಈ ವಿಷಯದ ಬಗ್ಗೆ ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅವರೆಲ್ಲರಿಂದಲೂ ಒಂದು ಸಕಾರಾತ್ಮಕವಾದಂಥ ಪ್ರತಿಕ್ರಿಯೆ ಕೂಡ ಬಂದಿದೆ. ಮತ್ತು ಈ ಸರ್ಕಾರದ ಪ್ರೆಸೆಂಟ್ ಗೌರ್ಮೆಂಟ್ ಸಿ ಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರನ್ನ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಮೀಟ್ ಮಾಡಿರೋದಲ್ಲದೆ ಗವರ್ನರ್ನು ಕೂಡ ಮೀಟ್ ಮಾಡಿ ಈ ವಿಷಯದ ಬಗ್ಗೆ ಗಮನ ಸೆಳೆದಿದ್ದಾರೆ. ಈ ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್ಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನು ಯಾಕೆ ಇಡಬೇಕು ಅಂತ ಹೇಳಿದ್ರೆ, ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಸಾಮಾಜಿಕ ಸೇವೆಯಿಂದ ಮತ್ತು ಸಮಾಜಕ್ಕೆ ಕೊಡ್ತಕ್ಕಂಥ ಮೆಸೇಜ್ಗಳೇನಿದೆ ಅವರ ಸಿನಿಮಾದಲ್ಲಿ, ಅದರ ಮುಖಾಂತರ ಇವತ್ತು ರಾಜ್ಯದ ಮನೆ ಮಾತಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳ ಮತ್ತು ಯುವಕರ ಒಂದು ಐಕಾನ್ ಆಗಿದ್ದಾರೆ. ಈ ಪಾ
ಡಾಕ್ಟರ್ ಜಿ ಎಚ್ ಶಂಕರ್ ಅಂತ ಕರ್ನಾಟಕ ಬಹುಜನ ಫೆಡರೇಷನ್ ರಾಜ್ಯಾಧ್ಯಕ್ಷರು. ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್ಗೆ ಇವತ್ತು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ನಾಮಕರಣ ಮಾಡಬೇಕಂತ ಇಪ್ಪತ್ತು ಇಪ್ಪತ್ತೆರಡರಿಂದ ಇವತ್ತುವರೆಗೆ ಸತತವಾಗಿ ಅದನ್ನು ನಾವು ತುಂಬ ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದೀವಿ. ಅದೇ ಥರ ಈ ಒಂದು ನಾಲ್ಕು ವರ್ಷದಲ್ಲಿ ನಾವು ಏನೇನು ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದೋ ಅದನ್ನು ಒಂದು ಡಾಕ್ಯುಮೆಂಟ್ರಿ ಮಾಡಿ, ಅದರ ಒಂದು ಪುನೀತ್ ರಾಜ್ಕುಮಾರ್ ಅವ್ರನ್ನ ಒಂದು ಪುಸ್ತಕವನ್ನು ಮಾಡಿ, ಇವತ್ತು ನಮ್ಮ ಅಶ್ವಿನಿ ಮೇಡಮ್ ಅವ್ರನ್ನ ಭೇಟಿ ಮಾಡಿ ಅವ್ರ ಮುಖಾಂತರ ಇವತ್ತು ಈ ಒಂದು ಪುಸ್ತಕವನ್ನು ಪಾಟರಿ ಟೌನ್ ಮೆಟ್ರೋ ಸ್ಟೇಷನ್ ನಿಲ್ದಾಣಕ್ಕೆ ಪುನೀತ್ ರಾಜ್ಕುಮಾರ್, ನಮ್ಮ ಕರ್ನಾಟಕ ರತ್ನ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ನಾಮಕರಣ ಮಾಡಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ನಾವು ಸುಮಾರು ಹಲವಾರು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಹಾಗೂ ನಮ್ಮ ಎಲ್ಲ ಸದಸ್ಯರು ಸ ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸರ್ಗೂ ಭೇಟಿ ಮಾಡಿ ಅವ್ರಿಗೂ ಒಂದು ಒಂದು ರಿಕ್ವೆಸ್ಟ್ ಮನವಿ ಕೊಟ್ಟಿದ್ದ ಕೂಡಲೇ ಅವರೂ ನಮ್ಮ ಮೆಟ್ರೋ ಎಮ್ ಡಿ ಅವರಿಗೆ ಆ ಒಂದು ಇನ್ಸ್ಟ್ರಕ್ಷನ್ಸು ಅದನ್ನು ಮಾಹಿತಿ ತಗೊಳ್ಳೋದಕ್ಕೆ ಇದು ಮಾಡಿದ್ದಾರೆ. ಹಾಗೂ ನಮ್ಮ ಮೆಟ್ರೋ ಎಮ್ ಡಿ ಅವರನ್ನು ನಮಗೆ ಒಂದು ಉತ್ತರ ಬರೆದಿರ್ತಾರೆ, ಇದನ್ನು ಪರಿಶೀಲನೆ ಮಾಡಿ ಮುಂದಕ್ಕೆ ನಾವು ಇದನ್ನು ತಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಅದೇ ಥರ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ನಮ್ಮನ್ನೆಲ್ಲ ಆಗಲಿ ನಾಲ್ಕು ವರ್ಷ ಆಗ್ತಾ ಇದೆ. ಪ್ರತಿಯೊಬ್ಬರು ಮನದಲ್ಲಿ, ಪ್ರತಿಯೊಬ್ಬರು ಮನಸ್ಸಲ್ಲಿ ಎಂದೆಂದಿಗೂ ಅವರು ಸ್ಥಿರವಾಗಿ ನಿಲ್ಬೇಕಂತ ಹೇಳ್ಬಿಟ್ಟು ವಲಯದಲ್ಲಿ ಎಲ್ಲ ಒಂದು ಅಫಿಷಿಯಲ್ ಆಗಿ ಒಂದು ಡಾಕ್ಯುಮೆಂಟನ್ನ ರೆಡಿ ಮಾಡಿ ಇವತ್ತು ನಮ್ಮ ಅಶ್ವಿನಿ ಮೇಡಮ್ ಹತ್ರ ನಾವು ಹೋಗಿ ಮೀಟ್ ಮಾಡಿದಾಗ ಅಶ್ವಿನಿ ಮೇಡಮ್ ತುಂಬ ಸಂತೋಷ ಪಟ್ಟರು. ಮರಿಸ್ವಾಮಿ ಸಾರು ಹಾಗೂ ನಮ್ಮ ವಾಸಣ್ಣ ಸಾರು ಹಾಗೂ ನಮ್ಮ ಕನ್ನಡ ರಾಜು ಅವರು ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮಗೆ ಒಂದು ಒಳ್ಳೆಯ ಬೆಂಬಲ ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆಲಿ ಇದ್ದು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅಶ್ವಿನಿ ಮೇಡಮ್ಗೂ ತುಂಬ ನಾವು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀವಿ.